ಸ್ನೇಹಿತರೆ, ಮೆಗಾ ಮಗಳು ನಿಹಾರಿಕಾ ಕೊನಿಡೇಲಾ ಬಗ್ಗೆ ವಿಶೇಷ ಪರಿಚಯ ಅಗತ್ಯವಿಲ್ಲ. ಕಿರುತೆರೆಯಿಂದ ಹಿರುತೆರೆವರೆಗೆ ಎಲ್ಲರಿಗೂ ಪರಿಚಿತರು. ಮೆಗಾ ಫ್ಯಾಮಿಲಿ ಮಗಳಾಗಿ ಪ್ರೇಕ್ಷಕರಿಗೆ ಪರಿಚಯವಾದ ನಿಹಾರಿಕಾ ಬಳಿಕ ಇಂಡಸ್ಟ್ರಿಯಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಬೆಳೆದು ಒಳ್ಳೆಯ ಜನಪ್ರಿಯತೆ ಗಳಿಸಿದ್ದಾರೆ. ಟಾಲಿವುಡ್ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದ ನಿಹಾರಿಕಾಗೆ ಹೆಚ್ಚಿನ ಯಶಸ್ಸು ಸಿಕ್ಕಿಲ್ಲ. ಬೆಳ್ಳಿ ತೆರೆಗೂ ಮುನ್ನ ಈ ಚೆಲುವೆ ಕಿರುತೆರೆಯಲ್ಲಿ ಸದ್ದು ಮಾಡಿದ್ರೆ. ಇದು ಎಂಟು ವರ್ಷಗಳ ಹಿಂದೆ ನಿಹಾರಿಕಾ ಟಿವಿ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ರು. ಅನಂತರ ಮುದ್ದಪ್ಪ ಅವಕಾಯ ಎಂಬ ವೆಬ್ ಸೀರೀಸ್ ಮಾಡಿ ಒಳ್ಳೆಯ ಕ್ರೇಜ್ ಗಳಿಸಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಜಿ ವಿ ರಾಮರಾಜು ನಿರ್ದೇಶನ ಒಕ ಮನಸು ಚಿತ್ರದ ಮೂಲಕ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟಿದ್ರು. ನಾಗಶೌರ್ಯ ನಾಯಕನಾಗಿ ನಟಿಸಿದ್ದ ಈ ಚಿತ್ರ ಡಿಸಾಸ್ಟರ್ ಆಯಿತು. ಅನಂತರ ಎರಡು ವರ್ಷಗಳ ಕಾಲ ಬ್ರೇಕ್ ತೆಗೆದುಕೊಂಡ ನಿಹಾರಿಕಾ ತೆಲುಗಿನ ಹ್ಯಾಪಿ ವೆಡ್ಡಿಂಗ್ ಮತ್ತು ತಮಿಳಿನ ಓರು ನಲ್ಲ ನಾಲ್ ಪಾತು ಸೊಲ್ರಿನ್ ಚಿತ್ರಗಳನ್ನು ಮಾಡಿದ್ರು. ಎರಡು ಅಟ್ಟರ್ ಫ್ಲಾಪ್ ಆದವು. ಸಿನಿಮಾಗಳಿಗಿಂತ ನಿಹಾರಿಕಾ ಕಿರುತೆರೆಯಲ್ಲೇ ಒಳ್ಳೆಯ ಕ್ರೇಜ್ ಗಿಟ್ಟಿಸಿಕೊಂಡಿದ್ದಾರೆ. ಅಭಿಮಾನಿ ಬಳಗವನ್ನ ಕೂಡ ಹೆಚ್ಚಿಸಿಕೊಂಡಿದ್ದಾರೆ. ಈಗ ನಿಹಾರಿಕಾ ನಿರ್ಮಾಪಕರಾಗಿಯೂ ಮಿಂಚಿದ್ದಾರೆ. ಸದ್ಯ ನಿಹಾರಿಕಾ ನಿರ್ಮಾಣದ ಕಮಿಟಿ ಕರ್ಲಾಲು ಸಿನಿ ಅತಿ ಶೀಘ್ರದಲ್ಲಿ ತೆರೆಗೆ ಬರಲಿದೆ. ಹೀಗಾಗಿ ಚಿತ್ರತಂಡ ಕೂಡ ಬ್ಯಾಕ್ ಟು ಬ್ಯಾಕ್ ಪ್ರಮೋಷನ್ ಮಾಡ್ತಾ ಇದೆ. ಚಿತ್ರದ ಬಗ್ಗೆ ಒಳ್ಳೆಯ ಬಜ್ ಕ್ರಿಯೇಟ್ ಮಾಡ್ತಾ ಇದೆ. ಸಿನಿಮಾದ ಪ್ರಚಾರದಲ್ಲಿ ಭಾಗಿಯಾಗಿದ್ದ ನಿಹಾರಿಕಾಗೆ ಮಹೇಶ್ ಬಾಬು, ಎನ್ ಟಿ ಆರ್, ಪ್ರಭಾಸ್ ಇವರಲ್ಲಿ ಯಾರನ್ನ ಇಷ್ಟಪಡುತ್ತೀರಿ ಎಂದು ಆಂಕರ್ ಕೇಳಿದ್ರು. ನಟಿ ನಿಹಾರಿಕಾ ಒಂದು ಕ್ಷಣವೂ ಯೋಚಿಸದೆ ಪ್ರಭಾಸ್ ಎಂದು ಉತ್ತರ ಕೊಟ್ಟರು. ನಾನು ಪ್ರಭಾಸನ್ನ ತುಂಬಾ ಇಷ್ಟಪಡ್ತೇನೆ, ಅವರ ಕಾಮಿಡಿ ಅಂದ್ರೆ ನನಗೆ ತುಂಬಾ ಇಷ್ಟ ಎಂದಿದ್ರು. ರಾಮ್ ಚರಣ್ ಅವರ ಆತ್ಮೀಯ ಸ್ನೇಹಿತರಲ್ಲಿ ಪ್ರಭಾಸ್ ಕೂಡ ಒಬ್ಬರಾಗಿದ್ದಾರೆ. ಅದಲ್ಲದೆ ವರುಣ್ ತೇಜ್ ಕೂಡ ನನಗೆ ಪ್ರಭಾಸ್ ತುಂಬಾ ಇಷ್ಟ ಎಂದು ಕೆಲವು ಸಂದರ್ಭದಲ್ಲಿ ಹೇಳಿದ್ದಾರೆ. ಈಶ್ವರ್ ಸಿನಿಮಾದ ಪ್ರಭಾಸ್ ಇಷ್ಟ ಎಂದು ಆಡಿಯೋ ಫಂಕ್ಷನ್ ನಲ್ಲಿ ಹೇಳಿದ್ದಾರೆ. ನಿಹಾರಿಕಾ ತಮ್ಮ ಮೊದಲ ಪತ್ನಿ ಚೈತನ್ಯ ಅವರೊಂದಿಗೆ ದೂರ ಆಗಿರುವುದು ಎಲ್ರಿಗೂ ತಿಳಿದಿರುವ ವಿಚಾರ. ಇದರಿಂದಾಗಿ ಇವರಿಬ್ಬರ ನಡುವೆ ಕ್ಲೋಸ್ನೆಸ್ ಇದೀಗ ಹಾಟ್ ಟಾಪಿಕ್ ಆಗಿದೆ. ಆದರೆ ಅವರ ವಿಚ್ಛೇದನಕ್ಕೆ ಕಾರಣಗಳು ತಿಳಿದಿಲ್ಲ. ಟಾಲಿವುಡ್ ಮೆಗಾಸ್ಟಾರ್ ಚಿರಂಜೀವಿ ನಟಿಸಿದ್ದ ಸೈರಾ ಸಿನಿಮಾದ ಬೋಯಾ ಯುವತಿ ಪಾತ್ರದಲ್ಲಿ ನಿಹಾರಿಕಾ ಮಿಂಚಿದ್ರು. ಸದ್ಯ ನಿಹಾರಿಕಾ ನಿರ್ಮಾಪಕಿಯಾಗಿಯೂ ಕೂಡ ಹೊಸ ಹೆಜ್ಜೆ ಇಟ್ಟಿದ್ದಾರೆ. ಇತ್ತೀಚೆಗೆ ಅವರು ಡೆಡ್ ಪಿಕ್ಸೆಲ್ ಎಂಬ ವೆಬ್ ಸೀರೀಸ್ ನಲ್ಲೂ ನಟಿಸಿದ್ರು. ಈ ವೆಬ್ ಸೀರೀಸ್ ಹಾಟ್ ಸ್ಟಾರ್ ನಲ್ಲಿ ಸ್ಟ್ರೀಮ್ ಆಗ್ತಾ ಇದೆ. ಸ್ನೇಹಿತರೆ, ನಿಹಾರಿಕಾ ಅವರ ಬಗ್ಗೆ ಏನನ್ಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.